ನನ್ನ ಜೊತೆ ಗಾಲಿ Janardhana Reddy ಅವರಿದ್ದಾರೆ, ಅವ್ರನ್ನ ಮಾತನಾಡ್ತಾ ಹೋಗ್ತೀನಿ. ಸರ್, ಇವತ್ತು 13 ವರ್ಷಗಳ ಬಳಿಕ BJP ರಾಜ್ಯ ಕಚೇರಿಗೆ ಬಂದಿರಿ, ಅಂದ್ರೆ BJP ಅಧಿಕೃತವಾಗಿ ಸೇರ್ಪಡೆ ಆಗಿದ್ದೀರಿ, ಏನ್ ಅನ್ನಿಸ್ತಾ ಇದೆ?
ನಾನು ಎಲ್ಲರಿಗೂ ಹೇಳೋದು ಒಂದೇ ಮಾತು, ಒಂದು ಮಗು ಎಲ್ಲೋ ಒಂದು ಕಡೆ ದಾರಿ ತಪ್ಪಿರುವಂಥ ಸಂದರ್ಭದಲ್ಲಿ ಆ ತಾಯಿ ಮಡಿಲಿಗೆ ಮಗು ಸೇರಿಕೊಂಡಾಗ ಆ ಮಗುಗೆ ಎಷ್ಟೊಂದು ಒಂದು ಭದ್ರತಾ ಭಾವ ಆಗಿರ್ಬೋದು, ಸಂತೋಷ ಆಗಿರ್ಬೋದು. ಭಾರತೀಯ ಜನತಾ ಪಕ್ಷಕ್ಕೆ ಮರಳಿ ನಾನು ಬಂದಿದ್ದು ನನಗೆ ಅಷ್ಟೇ ಸಂತೋಷ ಆಗಿರುವಂಥದ್ದು.
ಸಾಕಷ್ಟು ವೈಮನಸ್ಸುಗಳಿತ್ತು, ಅಂದ್ರೆ ವಿಧಾನಸಭಾ ಚುನಾವಣೆಗೂ ಪೂರ್ವದಲ್ಲೇ ತಾವು ಬರೋದಕ್ಕೆ ಮನಸ್ಸು ಮಾಡಿದ್ರೆ, ಆ ಸಂದರ್ಭದಲ್ಲಿ ಕಾಲ ಕೂಡ ಬಂದಿರಲಿಲ್ಲ. ಈಗ ಈ ಪ್ರೊಸೆಸ್ ಯಾವಾಗ ಸ್ಟಾರ್ಟ್ ಆಯಿತು, ಹೇಗೆ ಅಂತ?
ನೋಡಿ, ನನಗೆ ರಕ್ತಗತವಾಗಿ ಭಾರತೀಯ ಜನತಾ ಪಕ್ಷ ಅನ್ನೋದು ನನ್ನ ರಕ್ತದ ಕಣಕಣದಲ್ಲಿ ಇರುವಂಥದ್ದು. ಸೊ ಹಾಗಾಗಿ ಯಾವುದೋ ಒಂದು ಕೆಲವೊಂದು ಸಂದರ್ಭಗಳು ಬಿಟ್ಟರೆ ನನಗೆ ಯಾವತ್ತೂ ಕೂಡ ಭಾರತೀಯ ಜನತಾ ಪಕ್ಷ ಅಂತಂದರೆ ನನಗೆ ತಾಯಿ ಸಮಾನ. ಸೊ ಆ ಒಳ್ಳೆಯ ಸುಸಂದರ್ಭ ಇವತ್ತು ಒದಗಿ ಬಂತು. ಇವತ್ತು ಒಂದು ಸುದಿನ, ನಾನಿವತ್ತು ಸೇರ್ಪಡೆ ಆಗಿದ್ದೇನೆ.
ಪಕ್ಷ ಕಟ್ಟಿ ತನ್ನ ಸಾಮರ್ಥ್ಯವನ್ನು ತೋರಿಸಿರೋದಕ್ಕೆ BJPಯಲ್ಲಿ ತಮಗೆ ಸೇರ್ಪಡೆ ಮಾಡಿಸ್ಕೊಂಡ್ರು ಅಂತ ಅನಿಸ್ತಾ ಇದೆ, ಹೇಗೆ ಅಂತ?
ಸೊ ನಾನು ಆ ಮಾತನ್ನು ಹೇಳೋದಕ್ಕೆ ನಾನು ಇಷ್ಟಪಡಲ್ಲ. ಇಡೀ ಭಾರತದ ಸಮಗ್ರ ಅಭಿವೃದ್ಧಿಗೋಸ್ಕರ, ಒಂದು ದೇಶದ ಒಂದು ಹಿತದೃಷ್ಟಿಯಿಂದ ಇಡೀ ವಿಶ್ವವೇ ಸನ್ಮಾನ್ಯ ಪ್ರಧಾನಮಂತ್ರಿ ಮೋದಿಜಿಯವರನ್ನು ಇವತ್ತು ಇನ್ನೊಮ್ಮೆ ಪ್ರಧಾನಮಂತ್ರಿ ಮಾಡಬೇಕು ಅನ್ನುವಂಥ ಒಂದು ಯೋಚನೆ ಮಾಡ್ತಾ ಇರುವಂಥ ಸಂದರ್ಭದಲ್ಲಿ 140 ಕೋಟಿ ಭಾರತೀಯರು ಕೂಡ ಸನ್ಮಾನ್ಯ ಪ್ರಧಾನಮಂತ್ರಿ ಮೋದಿಜಿಯವರೇ ಪ್ರಧಾನಮಂತ್ರಿ ಆಗಬೇಕು ಅಂತೇಳಿ ಎಲ್ಲರ ಬಯಕೆಯ ಜೊತೆಯಲ್ಲಿ ಒಬ್ಬ ಸಾಮಾನ್ಯ ಕಾರ್ಯಕರ್ತನಾಗಿ ನಾನು ಕೈ ಜೋಡಿಸಿ ಕೆಲಸ ಮಾಡಬೇಕಂತೇಳಿ ನನ್ನ ಉದ್ದೇಶ ಅಷ್ಟೆ.
ಸರಿ, ಲೋಕಸಭಾ ಚುನಾವಣೆಯಲ್ಲಿ Janardhana Reddy ಅವರ ಪಾತ್ರ ಹೇಗಿರುತ್ತೆ, ಜೊತೆಗೆ ಏನಾದರೂ ಕಂಡೀಷನ್ಗಳನ್ನು ಹಾಕಿದ್ರ ಅಂತ ಪಕ್ಷ ಸೇರ್ಪಡೆ ಸಂದರ್ಭದಲ್ಲಿ?
ಯಾವುದೇ ಕಂಡೀಷನ್ ಇಲ್ಲ. ಪಕ್ಷದಲ್ಲಿ ಒಬ್ಬ ಸಾಮಾನ್ಯ ಕಾರ್ಯಕರ್ತರಲ್ಲಿ ಒಬ್ಬ ಸಾಮಾನ್ಯ ಕಾರ್ಯಕರ್ತನಾಗಿ ನಾನು ಪಕ್ಷಕ್ಕೋಸ್ಕರ ನಾನು ಒಂದು ಪ್ರಾಮಾಣಿಕವಾಗಿ ನಾನು ದುಡಿತೀನಿ ಅಷ್ಟೆ.
Thank you. ಇದಿಷ್ಟು Janardhana Reddy ಅವರು ಹೇಳ್ತಾ ಇರುವಂತ ಮಾತು. ಕ್ಯಾಮರಾ ಪರ್ಸನ್ ನಡ ಜೊತೆ ಕಾರ್ತಿಕ್, TV5 Kannada, Bengaluru.